ಎಲ್ಲರಿಗೂ ನಮಸ್ಕಾರ. ಸೊ ನಮ್ಮ ತೋಟದಲ್ಲಿ ಡ್ರಿಪ್ ಮಾಡಿದ್ದೀವಿ. ಸೊ ನೋಡ್ಬೋದು, ಡ್ರಿಪ್ ಮಾಡಿದ್ದೀವಿ. ಸೊ ನೋಡಿ ಹೆಂಗಿದೆ ಅಂತ ನೋಡ್ಬೋದು. ಅಲ್ಲಿನ ಗಂಟ ಮಾಡಿದ್ದೀವಿ ಡ್ರಿಪ್ಪು. ಇದು ಹಾಲು, ಇದೇ ನಮ್ಮ ಜಮೀನು. ಸೊ ನೀರು ಕೂಡ ಬಿಟ್ಟಿದ್ದೀವಿ, ನೋಡಿ ಹೇಗಿದೆ ಅಂತ. ಸೊ ನೋಡ್ತಾ ಇರ್ಬೋದು ಡ್ರಿಪ್ ಮಾಡಿರೋದು. ಸೊ ಈಗ ನಾವು ಮುಚ್ಚಬೇಕಾಗಿತ್ತು, ಸೊ ಮುಚ್ಚಾಯಿತು. ನೋಡಿ, ಒಂದೊಂದು ಡ್ರಿಪ್ ಸಾಲು ಐದೈದು ಗಿಡಕ್ಕೆ ಬರುತ್ತೆ. ಆ ಕಡೆ ಐದು ಸಾಲು, ಈ ಕಡೆ ಐದು ಸಾಲು ಇರುತ್ತೆ. ಇದೊಂದು ಚೂರು ಐತೆ ಹಾಕೋದು. ನೋಡಿ, ಎಲ್ಲ ಮುಚ್ಚಿದ್ವಿ. ಈಗ ಆಫ್ ಮಾಡ್ತಾಯಿದ್ದೀವಿ, ಬೇರೆ ಕಡೆ ನೀರು ಬಿಡ್ತಾಯಿದ್ದೀವಿ. ಹಂಗಾಗಿ ನೋಡ್ಬೋದು ಹೆಂಗಿದೆ ಅಂತ. ಸೊ ಎಲ್ಲದೂ ನೀರಾಸಾಗಿದೆ ಇವತ್ತು. ಸೊ ಈ ಡ್ರಿಪ್ಪಿಗೆ 3.25 ಎಕರೆಗೆ ಖರ್ಚಾಗಿರೋದು 50,000 ರೂಪಾಯಿ ಖರ್ಚಾಗಿದೆ. ಪೈಪ್ ಅಂತೆ ಅವಂತೆ. ಹಾಗಾಗಿ ಸೊ ಗುಣೆ ಸುತ್ತು ಕೂಡ ಮಾಡಿದ್ದೀವಿ. ಹಾಗಾಗಿ ಸೊ ನೋಡಿ ಹೆಂಗಿದೆ ಅಂತ. ಅದೇ ಬೋರು. ಹಾಗಾಗಿ ಸೊ ಇದು ಟ್ಯಾಕ್ರಿ ಓಡಿಸಿದ್ದು ಹಿಂಗಿದೆ ನೋಡಿ. ಸೊ ನೋಡ್ಬೋದು, ಇದು ನೀರು ನಮ್ಮ ಹೊಲದಲ್ಲಿ ಸಿಕ್ಕಿರೋದು 2 ಇಂಚು ನೀರು. ನೋಡಿ ನೀರು ಯಾವ ಥರ ಬರ್ತೈತೆ ಅಂತ.
ಸೊ ನೀರು ನೋಡ್ಬೋದು ಹೆಂಗೆ ಬರ್ತೈತೆ ಅಂತ. ಇದು ಸಂಜೆ ಟೈಮ್ ನೀವು ನೋಡಿ, ಸೂರ್ಯ ನೋಡ್ಬೋದು ಹೆಂಗೆ ಕಾಣ್ತತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಟ್ಯಾಕ್ಟ್ರಿ ಹೊಡೆದ ಮೇಲೆ. ನೋಡಿ ಸೂರ್ಯ ಒಬ್ಬ. ಸೊ ಯಾರ್ಯಾರು ಈ ವಿಡಿಯೋ ನೋಡಿದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.